ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ರೀ. ಟೈಮ್ ಇವಾಗ 7 ಗಂಟೆಗೆ ರೀ. ಇವತ್ತು 7 ಗಂಟೆಕನ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ಸೋಮವಾರ ನಮ್ಮ ಸಮ್ಮು ಸಾಲಿಗೆ ಹೊಂಟನ್ರಿ. ಇವತ್ತು ನಮ್ಮ ಸಮ್ಮುನ ಸಲುವಾಗಿ ಸ್ಪೆಷಲ್ ಸ್ಪೆಷಲ್ ಅಡ್ಗೆ ಮಾಡ್ತೀನಿ ರೀ. ಇವತ್ತು ಅವ್ನಿಗೇನು ಇಷ್ಟನೋ ಅದೇ ಮಾಡ್ತೀನಿ ರೀ. ಇಲ್ಲಪ್ಪ ಸಮ್ಮು, ಏನು ಮಾಡಪ್ಪ ನಾನು ನಿನಗೆ ಉಳ್ಳಾಕ ಇವತ್ತು? ಹಾಂ, ಪಿಜ್ಜಾ ಮಾಡಲಿ? ನಮ್ಮ ಸಮ್ಮುಗೆ ಪಿಜ್ಜಾ ಮಾಡ್ಬೇಕಂತ್ರಿ. ಪಿಜ್ಜಾ ಅಂತಂದ್ರೆ ಶಾವ್ಗೆ ಪಾಯಸಕ್ಕೆ ಅವ ಪಿಜ್ಜಾ ಅಂತೇಳಿ ಕರಿತಾನೆ ರೀ. ಅದಕ್ಕೆ ಇವತ್ತು ಅವ್ನಿಗೆ ಇಷ್ಟವಾದಂಥ ಶಾವ್ಗೆ ಪಾಯಸ ಮಾಡಿ, ಫಸ್ಟ್ ಟೈಮ್ ಅಲ್ರಿ ಇವತ್ತು ಸಾಲಿಗೆ ಹೋಗ್ಲಕತ್ತಿದ್ದು. ಅದಕ್ಕೆ ಅವ್ನ ಸಲುವಾಗಿ ಶಾವ್ಗೆ ಪಾಯಸ ಮಾಡ್ಬೇಕಂತ ಅನ್ಕೊಂಡೇನಿ ರೀ ಮಸ್ತ್ನಾಗಿ ಸಮ್ಮುನ್ ಸಲೇಕ. ಯಾಕಂದ್ರೆ ಇನ್ನು ಸಾಲಿಗೆ ಹೋದ್ಮೇಲೆ ಕುಂದಿರ್ತಾನೆ ಇಲ್ಲ ಗೊತ್ತಿಲ್ಲ ರೀ. ಈಗ ಜಳಕ ಎಲ್ಲ ಮಾಡ್ಯಾನ, ಆದ್ರೆ ಬಟ್ಟೆ ಮತ್ತು ನಾನು ಹೋಗೋ ಟೈಮಿಗೆ ಬೇರೆ ಚೇಂಜ್ ಬಟ್ಟೆ ಹಾಕ್ತೀನಪ್ಪ. ಈಗ ತಣ್ಣಗದ ರೀ ಒಂದು ಸ್ವಲ್ಪ, ಇಲ್ಲಿ ಮಳೆ ಬಂದದಲ್ರಿ, ಹಾಗಾಗಿ ಭಾಳ ತಣ್ಣಗದ. ಅದಕ್ಕೆ ಇದು ಟೀ ಶರ್ಟ್ ಹಾಕ್ಬಿಟ್ಟಿನಿ ರೀ ಅವನಿಗೆ. ಈಗ ನೋಡ್ರಿ, ಅವ್ನ್ದ ಟಿಫನ್ ಹಿಡ್ಕೊಂಡು ನಿಂತಾನ ರೀ ಸಾಲಿಗೆ ಒಯ್ಲಕ್ಕ. ಅದ್ರೊಳಗೆ ಶಾವ್ಗೆ ಪಾಯಸ ಹಾಕೊಂಡು ಹೋಗ್ತಾನಂತ, ಅದಕ್ಕೆ ಟಿಫನ್ ತೊಗೊಂಡು ನಿಂತ ನೋಡ್ರಿ. ಇಲ್ಲಪ್ಪ, ಎಂತದ ನಿನ್ನ ಟಿಫನ್ ನೋಡಮ್, ಎಂತದ ನೋಡಮ್ ತೋರ್ಸು. ಅಲ್ಲಿ ನೋಡ್ರಿ, ಟಿಫನ್ ಹಿಡ್ಕೊಂಡು ನಿಂತ ನಾವು ಸಾಲಿಗೆ ಒಯ್ತಾನಂತ್ರಿ ಇದು ಟಿಫನ. ಮತ್ತು ನಮ್ಮ ಸಮೂಗ ಸಾಲಿಗೆ ಕಳ್ಸ್ಲಕ್ಕ ಏನೇನು ತೊಗೊಂಬಂದೀವಿ ಅಂತೇಳಿ ಭೀ ತೋರಿಸ್ತೀನಿ ರೀ ನಾನು. ಏನು ತಂದೀವಿ ಏನು ತಂದಿಲ್ಲ, ಏನೇನು ಕೊಟ್ಟು ಕಳಿಸ್ತೇವೆ ಅವ್ನಿಗೆ ಸಾಲಿಗೆ ಅಂತೇಳಿ ಎಲ್ಲದನ್ನು ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಹಂಗಿದ್ರೆ ಈಗ ಇನ್ನೂ ಚಾ ಮಾಡಿಲ್ಲ ರೀ, ಜಳಕ ಆಗ್ಯದ ಅಷ್ಟೇ ರೀ. ಇನ್ನು ಚಾ ಮಾಡ್ಬೇಕು ಮೊದ್ಲು. ಚಾ ಮಾಡಿ ಕುಡ್ದಿಂದನ ಸಮೂಗ ಸಾಲಿಗೆ ಕಳ್ಸಕ್ಕೆ ಟಿಫನ್ ಮಾಡ್ತೀನಿ ರೀ. ಈಗ ನೋಡ್ರಿ, ಇಲ್ಲೇ ಚಾ ಇಟ್ಟೀನಿ ರೀ. ಫಸ್ಟ್ ಬಾಬಾರ್ ಸಲ್ಯಾಕ ದೀಕ್ಷನ್ ಚಾ ಮಾಡಿ ತಗೋತೀನಿ ರೀ. ಒಂದು ಸ್ವಲ್ಪ ಮಾಡಿ ತಗೊಂಡು ನಮ್ಗೆ ಹಾಲಿನ ಚಾ ಇಡ್ತೀನಿ ರೀ. ನಮ್ಮ ಸಮು ಚಾ ಸಲ್ಯಾಕ ಇಲ್ಲಿ ತಪಸ್ಸ ಕುಂತಾನ ರೀ. ಇವಾಗ ಮೊದ್ಲು ಚಾ ಬೇಕ್ರಿ ಅವನಿಗೆ ಬಿ, ಇಲ್ಲ ಹೇ ಅಂತೇಳಿ ಎಷ್ಟು ಚಾ ಬಿಡು ಅಂದ್ರು ಕೇಳಲ್ಲ ಅವ, ಬರೀ ಚಾನೇ ಬಿಡ್ತಾನೆ ರೀ, ಹಾಕಲ್ಲ. ಇಲ್ಲಿ ನೋಡ್ರಿ, ಬಾಬಾರಿಗೆ ಒಂದು ಕಪ್ಪ ದೀಕ್ಷನ್ ಚಾ ಸೋಸಿಟ್ಟಿನಿ ರೀ ಇಟ್ಟು. ಇಲ್ಲಿ ನಮ್ಗೆ ಹಾಲಿನ ಚಾ ಇಟ್ಟಿನಿ ರೀ. ಮತ್ತು ಈಚೆ ಕಡೆಗೆ ಹಾಲು ಕಾಸ್ಲಕ್ಕೆ ಇಟ್ಟಿನಿ ರೀ. ಇಲ್ಲಿಕಪ್ಪ ಅಂತಂದ್ರೆ ಮತ್ತೆ ಹಾಲು ಒಡೆದು ಬಿಡ್ತಾವ್ರಿ. ಈಚೆ ಕಡೆ ಹಾಲು ಕಾಯ್ದು ಅಂತಂದ್ರೆ ಮತ್ತು ಸಂಜೆ ಮುಂದೆ ಭೀ ಚಾ ಮಾಡ್ಲಕ್ಕೆ ಬರ್ತಾವ್ರಿ ಇವ. ಈಚೆ ಕಡೆಗೆ ಚಾ ಕುದಿಕತ್ತದ ನೋಡ್ರಿ. ಇನ್ನೊಂದು ಸ್ವಲ್ಪ ಪತ್ತಿ ಹಾಕ್ತೇನೆ ರೀ, ಪತ್ತಿ ಕಡಿಮೆ ಆಗ್ಯದ. ಈಗ ಚಾ ಕುಡಿಯೋದಂತೂ ಆಯ್ತು ರೀ. ಈಗ ಸದ್ಯ ನಮ್ಮ ಸಮ್ಮುಗ ಟಿಫನ್ ರೆಡಿ ಮಾಡಕ್ಕೆ ಒಂದು ಸಲ್ಯಾಕ ಅಡ್ಗೆ ಮಾಡ್ತೀನಿ ರೀ ಸರ್. ನಮ್ಮ ಮಮ್ಮಿ ಜಲ್ದಿ ಮಾಡಲ್ಲತ್ತನ್ರಿ ಅವ, ಅದಕ್ಕೀಗ ಅವ್ನ ಸಲ್ಯಾಕ ಮೊದಲು ಶಾವ್ಗೆ ಪಾಯಸ ಮಾಡ್ತೀನಿ ರೀ ಸರ್. ಆಮೇಲೆ ಉಳ್ದಿ ಅಡ್ಗೆ ಎಲ್ಲ ಆಮೇಲೆ ಮಾಡ್ಕೊತೀನಿ ರೀ. ಅವ್ನಿಗೆ ಮೊದಲು ಸಾಲಿ ಕಳ್ಸಿ ಬರ್ತೀನಿ ರೀ. ಇವತ್ತು ಹೋಗಿ ಟಿಫನ್ ಒಂದ ಬಗಲಾಗ ಬಡ್ಕೊಂಡು ತಿರ್ಗ್ಲಿಕತ್ತನ್ರಿ ಸಾಲಿಗೆ ಒಯ್ಯೋದು. ಮುಂದೆ ಸಲ್ಯಾಕ ಫಸ್ಟ್ ಸಾಲಿಗೆ ಹೋದ ಸಲ್ಯಾಕ ಶಾವ್ಗೆ ಪಾಯಸ ಮಾಡಕ್ಕೆ ನೋಡ್ರಿ, ಶಾವ್ಗೆ ತೊಗೊಂಡೇನಿ ರೀ ಮಾರ್ಕೆಟ್ಲಿಂದ ತಂದು ಶಾವ್ಗೆ. ಮತ್ತು ಗ್ಯಾಸಿನ ಮ್ಯಾಗ ಒಂದು ಬೊಗಣಿ ಇಟ್ಟ ಅದಕ್ಕೆ ಒಂದು ಸ್ಪೂನ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೀನಿ ರೀ. ಅದಕ್ಕೆ ಇವಾಗ ಶಾವ್ಗೆ ಹಾಕೊಲತ್ತೀನಿ ರೀ. ಶಾವ್ಗೆ ಎಲ್ಲ ಹುರ್ಕೊಂಡು ತೊಗೋತೀನಿ ರೀ. ಸದ್ದ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡ್ತೀನಿ ರೀ, ಜಾಸ್ತಿ ಇಟ್ಟಿನಿ ನಾನು. ಎಣ್ಣೆ ಹಾಕಿನೇ ಶಾವ್ಗೆ ಪಾಯಸ ಮಾಡ್ತೀನಿ ರೀ ಜಾಸ್ತಿ. ನಾನು ತುಪ್ಪ ಅದೇನು ಯೂಸ್ ಮಾಡಂಗಿಲ್ಲ ರೀ ಜಾಸ್ತಿ ನಾನು ಯಾವಾಗೂ. ನಾನು ಇವಾಗ ಅಡುಗೆ ಎಣ್ಣೆನೇ ಹಾಕಿ ನೋಡ್ರಿ. ಈಗ ಇವು ಒಂದು ಸ್ವಲ್ಪ ಕೆಂಪು ಕಲರ್ ಬರುವಂಗೆ ಹುರ್ಕೋಬೇಕು ರೀ ಶಾವ್ಗೆ.
ಈ ರೀತಿ ಹುರ್ಕೊತೀನಿ ರೀ. ಓಪ ಹೆಂಗೆ ಆಡ್ಲತ್ತಿದಪ್ಪ ನೀ? ಬೀಳ್ತೀಗ ನೋಡು ಹೆಂಗೆ ಬಿದ್ದಪ್ಪ, ಹೆಂಗೆ ಆಡ್ಲತ್ತಿ ನೋಡೋಣ ತಕ. ಈಗ ಹುರಿದು ಬಿಟ್ಟ ತೋತೀನಿ ರೀ. ಈಗ ನೋಡ್ರಿ ಶಾವ್ಗೆ ಹುರ್ಕೊಂಡು ತೊಗೊಂಡೇನ್ರಿ. ಈಗ ಇವ ಹುರಿದಿರೋ ಶಾವ್ಗೆ ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಈಗ ಇಲ್ಲ ಒಂದು ಪ್ಲೇಟ್ ತೊಗೊಂಡೇನ್ರಿ, ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಹಾಕೊಂಡ ಇದ್ರೊಳಗೆ ನೀರು ಹಾಕಿ ನೀರು ಕುದಿ ಬರಕ್ಕೆ ಇಡ್ತೀನಿ ರೀ. ಈಗ ನೋಡ್ರಿ ಶಾವ್ಗೆ ತಗೊಂಡು ಅದೇ ಬೋಗಣಿ ಒಳಗೆ ನೀರು ಕುದಿ ಬರ್ಲಾಕ ಇಟ್ಟಿನಿ ರೀ. ಈಗ ನೀರ ಕುದಿ ಬಲ್ರಿ, ನೀರು ಕುದಿ ಬಂದ್ಮೇಲೆ ಹುರಿದಿಟ್ಟಿರೋ ಶಾವ್ಗೆ ಹಾಕೋತೀನಿ ರೀ ಇದಕ್ಕೆ. ಈಗ ನೋಡ್ರಿ ನೀರು ಕುದಿ ಬಂದವ್ರಿ, ಇದಕ್ಕೆ ಹುರಿದಿಟ್ಟಿರೋ ಶಾವ್ಗೆ ಹಾಕೋತೀನಿ ರೀ. ಈಗ ಶಾವ್ಗೆ ಕುದಿಬೇಕ್ರಿ. ಈಗ ಇದ್ರಾಗೆ ಈ ನೀರೆಲ್ಲ ಬತ್ತೋ ತನಕ ನಾನು ಶಾವ್ಗಿನ ಈ ನೀರಿನ ಜೊತೆನೇ ಕುದಿಸ್ಕೊತೀನಿ ರೀ. ಈಗ ನಾ ಸಕ್ಕರೆ ಅದೇನು ಹಾಕಂಗಿಲ್ಲ ರೀ. ನೋಡ್ರಿ ಶಾವ್ಗೆ ಪಾಯಸದ ನೀರೆಲ್ಲ ಬತ್ತೇವ್ರಿ ಹಾಕಿದ್ದು. ಈಗ ಸದ್ ನಾನು ಇದಕ್ಕೆ ಸಕ್ಕರೆ ಹಾಕೊಲಕತ್ತೀನಿ ರೀ. ಹಾಲು ಹಾಕೋಕಿಂತ ಮೊದ್ಲ ಸಕ್ಕರೆ ಹಾಕೊಂಡ್ಬಿಡ್ತೀನಿ ರೀ. ಸರಿಯಪ್ಪ, ಹಿಂಗೆ ಸರಿಯಪ್ಪ. ನಮ್ಮ ಸಮ್ಮು ತಿರುಗತ್ತ ನೋಡ್ರಿ.
ಎಲ್ಲ ತೆಗಿತ.
ಈಗ ಸಕ್ಕರೆ ಹಾಕೀನಿ ರೀ. ಸಕ್ಕರೆ ಕರಗದ ಮೇಲೆ ಇದಕ್ಕೆ ಹಾಲು ಹಾಕೋತೀನಿ ರೀ.
ಎಲ್ಲ ತೆಗಿತ.
ಬೇಡಪ್ಪ, ಕೈ ಸುಟ್ಕೊಂಗಿದಿ, ಕೈ ಸುಡ್ತದ ಬೇಡ, ನನಗೆ ಕೈ ಸುಡ್ಲತ್ತ ನೋಡಪ್ಪ ಚಮಚ. ಈಗ ಕುದಿಲಿ ಬಿಡು, ಆಟೆ ತಿರುವಿನ ಆಯ್ತು ಕುದಿಲಿ. ನೀ ಸಾಲಿಗೆ ರೆಡಿ ಆಗ್ಬೇಡ ಬೇಡ. ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಇಲಚ್ಚಿ ಪುಡಿ ಹಾಕೀನಿ ರೀ, ಒಂದು ಸ್ವಲ್ಪ. ಮತ್ತು ಇವು ಗೋಡಂಬಿ ಏನವಲ್ರಿ, ಬರೀ ಈ ರೀತಿ ಕೈಲಿಂದ ಕಟ್ ಮಾಡಿ ಹಾಕೊಲತ್ತೀನಿ ರೀ. ಹಾಂ ಹಾಂ ಇವಕ್ಕೆ ಫ್ರೈ ಮಾಡ್ಕೊಂಡಿಲ್ಲ ಏನಿಲ್ರಿ, ಸುಮ್ ಕೈಲಿಂದ ಮುರಿದ್ಬಿಟ್ಟು ಹಾಕೊಂಡೆ ನೋಡ್ರಿ. ಇಲೈಚಿ ಪುಡಿ, ಗೋಡಂಬಿ, ಸಕ್ರೆ ಇದೆಲ್ಲ ಹಾಕಿನ್ರಿ. ಈಗ ಆಯ್ತಾಯ್ತು, ಹಾಲು ಹಾಕ್ತೀನಿ ಅಂದ್ರ. ಅವ್ನಿಗೆ ಟಿಫನ್ ಹಾಕ್ಬೇಕಂತ್ರಿ ಮೊದ್ಲು. ಈಗ ಟಿಫನ್ ಇಟ್ಕೊಂಡು ನಿಂತಾನ್ರಿ. ಈಗ ಸದ್ಯ ಹಾಲು ಹಾಕೋತೀನಿ ರೀ. ಈಗ ನೋಡ್ರಿ ಶಾವಿಗೆ ಪಾಯಸಕ್ಕ ಹಾಲು ಹಾಕೊಲತ್ತೀನಿ ರೀ. ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಲು ಹಾಕೋತೀನಿ ರೀ. ಜಾಸ್ತಿ ಗಟ್ಟಿನೂ ಬೇಡ್ರಿ ಮತ್ತು ಜಾಸ್ತಿ ತೆಳಗೂ ಬೇಡ್ರಿ, ಸಾಕ್ರಿ ಇಷ್ಟೇ ಹಾಲು. ಈಗ ಹಾಲು ಹಾಕಿದ್ಮೇಲೆ ಒಂದು ಕುದಿ ಬಂದ್ರೂ ಸಾಕು ನೋಡ್ರಿ. ಹಾಂ ಹಾಕ್ತ ನೀನು ಟಿಫನ್ ಟಿಫನ್ದಾಗ ಹಾಕೊಂಡ್ರೆ ಟಿಫನ್ ಮುಸ್ತಾನಂತ್ರಿ ಮೊದ್ಲಿಗೆ. ಹಾಕ್ ಹಾಕಂತ ನಿಂತಾನ್ರಿ ನಮ್ಮ ಸಮ್ಮು ಅಂತ. ಶಾವಿಗೆ ಪಾಯಸ ನೋಡ್ರಿ ಕುದಿಗತ್ತದ, ಈಗ ರೆಡಿ ಆಯ್ತು ನೋಡ್ರಿ. ಸಮ್ಮುನ್ ಸೆಲೆಕ್ ಅಂತೇಳಿ ಮಾಡಿ ನಮ್ಮ ಮನೆಯವ್ರಿಗೆ ಎಲ್ಲರಿಗೆ ಆಗೋಷ್ಟು ಮಾಡೀನಿ ಇವತ್ತಿನ ಪೂರ್ತಿಯಾಕ. ಈಗ ಸದ್ಯ ಎಲ್ಲರಿಗೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲರೂ ಶಾವಿಗೆ ಪಾಯಸ ಕುಡಿದ್ಬಿಟ್ಟ ಸಮ್ಮುಗೆ ಸಾಲಿ ಬಿಟ್ಟು ಬರ್ತೇವ್ರಿ ನೋಡ್ರಿ. ಇದಕ್ಕೆ ತುಪ್ಪ ಹಾಕಿಲ್ಲ, ಮತ್ತು ಏನೋ ಇದ್ರೊಳಗೆ ಗೋಡಂಬಿ ಅದು ಏನೋ ಫ್ರೈ ಮಾಡಿಲ್ರಿ, ಹಾಗೆ ಹಾಕಿ ಸಿಂಪಲಾಗಿ ಈಸಿಯಾಗಿ ಮಾಡಿ ನೋಡ್ರಿ ಇದು. ಈಗ ನೋಡ್ರಿ ನಮ್ಮ ಸಮ್ಮುಗ ಶಾವಿಗೆ ಪಾಯಸ ಟಿಫನ್ಗೆ ಹಾಕಿನ್ರಿ. ಈಗ ಸದಾ ಮುಚ್ಚಿ ಇಡ್ತೀನಿ ರೀ ನಾನು. ತಾಪ ಡಬ್ಬಂತ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮುಚ್ಚಲಿ ನೀ ತಿನ್ನು. ಹಾಂ, ಇಲ್ಲಿ ಶಾವಿಗೆ ಪಾಯಸ ತಿನ್ಲಿಕತ್ತನ್ರಿ. ಈಗ ಸದ್ಯ ಇದು ಡಬ್ಬಕ್ಕೆ ಹಾಕಿರ್ತೀನಿ ರೀ, ಒಂದು ಸ್ವಲ್ಪ ತಣ್ಣಗಲ್ರಿ ಇದು.
ಜಾಸ್ತಿ ಗಟ್ಟಿ ಮಾಡೀನಿ ಒಂದು ಸ್ವಲ್ಪ, ಯಾಕಂತಂದ್ರೆ ಜಾಸ್ತಿ ಹಾಲಾದ್ರೆ ಮಕ್ಕಳು ತಿನ್ನಕ್ಕೆ ಬರಂಗಿಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಮಾಡೀನಿ. ಈಗ ನೋಡ್ರಿ ಅವನಿಗೆ ಟಿಫನ್ ಮಾಡಿ ಟಿಫನ್ ಭೀ ರೆಡಿ ಮಾಡಿಟ್ಟೀನಿ ರೀ. ಈಗ ಸದ್ ನಾ ಭೀ ರೆಡಿ ಐತೀನಿ ರೀ. ಇವತ್ತು ಫಸ್ಟ್ ಟೈಮ್ ಅಲ್ರಿ, ಅದಕ್ಕೆ ನಾನು ಹೋಗ್ತೀನಿ ರೀ ಅವ್ನಿಗೆ ಸಮ್ಮಗ್ ಸಾಲಿಗೆ ಬಿಡ್ಲಕ್ಕ. ಅದಕ್ಕೆ ಈಗ ಅವ್ನಿಗೆ ಭೀ ರೆಡಿ ಮಾಡ್ತೀನಿ ರೀ, ನಾ ಅವನಿಗೂ ರೆಡಿ ಮಾಡಿಲ್ಲ, ನಾನು ರೆಡಿಯಾಗಿ ಸಮ್ಮಗ್ನೂ ರೆಡಿ ಮಾಡ್ತೀನಿ ರೀ. ಆಟೋ ತಕ ಯಜಮಾನ್ರು ಬರ್ತೀವಿ ಅಂದ್ರೆ ಕರೀಲಕ್ಕ, ಗಾಡಿ ಮೇಲೆ ಹೋಗಿ ಬಿಟ್ಟು ಬರ್ತೀವಿ ರೀ ಇವತ್ತಿಗೆ. ನಾಳೆಲಿಂತ ಅಂತಂದ್ರೆ ವ್ಯಾನ್ ಬರ್ತದೆ ರೀ ಅವ್ರದ್ದು, ವ್ಯಾನ್ ಬಂದಾಗ ಕರ್ಕೊಂಡು ಹೋಗ್ತೀರಿ ನಾಳೆಲಿಂತ. ಇವತ್ತು ಒಂದು ನಾಳೆಗೆ ನೋಡಮ್ರಿ, ಒಂದು 2 ದಿವಸ ಒಯ್ದು ಬಿಟ್ಟು ಬಿಟ್ಟು ಬಂದೇವು ಅಂತಂದ್ರೆ ಸ್ವಲ್ಪ ರಾಟಿ ಬೀಳ್ತದಲ್ರಿ, ಅದ್ರ ಸಲಕ್ಕೆ ಈಗ ನಾವೇ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೇವೆ ರೀ ಅವ್ನಿಗೆ. ಈಗ ನೋಡ್ರಿ ಸಮ್ಮುಗ ಸಾಲಿಗೆ ಬಿಡ್ಲಕ್ಕೆ ನಡೆದೇವ್ರಿ ಇವತ್ತು. ಆದ್ರೆ ಅವನಿಗಿನ ಬ್ಯಾಗ್ ಅದೇನು ತೊಗೊಂಬಂದಿಲ್ಲ ರೀ. ಇಲ್ಲೇ ಟಿಫನ ಕೆರಿ ಬಂಗಡ್ಯಾಗ ಟಿಫನ್ ಹಾಕ್ಕೊಂಡಿವಿ. ಮತ್ತು ಸಾಲಿಗೆ ಹೆಸರು ಹಚ್ಲಕ್ಕ ಅವಂದು ಬರ್ತ್ ಸರ್ಟಿಫಿಕೇಟ್ ಅವೆಲ್ಲ ತೊಗೊಂಡು ನಡೆದಿದ್ದೇವೆ ನೋಡ್ರಿ. ಈಗ ಸಮ್ಮಗಂತ್ರ ಅವ್ರ ಪಪ್ಪ ಎತ್ಕೊಂಡಾರ್ರಿ ಬ್ಯಾಗ್, ಅದು ನಾಳೆಗೆ ತೊಗೊಂಬರ್ಬೇಕ್ರಿ, ನಾ ತೊಗೊಂಬಂದಿಲ್ಲ ರೀ. ನೀನು ಮಳೆ ಇತ್ತು ಹೋಲಿಲ್ರಿ ಬ್ಯಾಗ್ ಅದು ತರ್ಲಕ್ಕ, ಹಾಗೆ ಕರ್ಕೊಂಡು ನಡೆದೇವ್ರಿ. ಇವತ್ತೊಂದು ದಿವಸ ಹಾಗೆ ಕುಂದ್ರಿಸಿ ಬಂದ್ರೆ ಆಯ್ತೈತಿ ಹೇಳಿ ಬ್ಯಾಗ್ ಅದೇನು ತಂದಿಲ್ಲ ನೋಡ್ರಿ. ನಮ್ಮ ಸಮ್ಮು ರೆಡಿ ಆಗ್ಯಾನ ಈಗ. ಎಲ್ಲಿ ಹೋಲತ್ತೀನಿ? ಫೋನ್ ಇಲ್ಲೇ ಅದ. ಅವ್ರ ಪಪ್ಪ ಎತ್ಕೊಂಡ ಕರ್ಕೊಂಡು ಹೋದಾರ. ಇಲ್ಲಿ ಕೆಸರಾಗ್ಯದ್ರಿ ಮಳಿ ಬಂದು ಗಾಡಿ ಒಳಗೆ ಬರಂಗಿಲ್ಲ, ಅದ್ರ ಸಲ್ಯಾಕ ರೋಡಿನ ತಾಕ ನಡ್ಕೋತ ನಡ್ದಿದೆ ನೋಡ್ರಿ. ಪೂರ್ತಿ ಮಳಿ ಭಾಳ ಬಂದದ್ರಿ ನಮ್ಮ ಕಡೆಗೆ, ಎಲ್ಲ ಕಡೆ ಕೆಸರಾಗ್ಬಿಟ್ಟದ್ರಿ. ಸಮ್ಮು ಸಾಲಿಗೋತಿ? ಹಾ, ಗಾಡಿಯಲ್ಲಿ ರೋಡಿಗೆ ನಿಂದ್ರಸ್ಯಾರ್ರಿ, ಅದಕ್ಕೆ ರೋಡಿನ ತಾಕ ನಡ್ಕೋತ ನಡ್ಕೊಲತ್ತಿದ್ದೇವ್ರಿ. ಹಾ ಹೌದು. ಈಗ ನೋಡ್ರಿ ಇಲ್ಲಿ ಯಜಮಾನ್ರು ದೀಪ ಹಚ್ಚಕ್ ಹೋಗ್ಯಾರಿ ದರ್ಗಾಕ. ಸಮ್ಮು ಇವತ್ತು ಫಸ್ಟ್ ಟೈಮ್ ಸಾಲಿ ಹೋಲತ್ತಾನಲ್ರಿ, ಅದ್ರ ಸಲ್ಯಾಕ ದೇವ್ರಿಗೆ ನಮಸ್ಕಾರ ಮಾಡಿಸ್ಕೊಂಡು ಹೋಯ್ದ್ರಿ ಅಂತ ಹೇಳಿ ಈಗ ಮೊದ್ಲ ದರ್ಗಾಕ್ ಬಂದಿದೇವ್ರಿ. ಈ ದರ್ಗಾಲಿಂತ ಅಲ್ಲಿ ಲಕ್ಷ್ಮಿ ಹೇಳಾರಿ, ಲಕ್ಷ್ಮಿ ಸಹ ಮಾಡಿಸ್ಕೊಂಡು ಹೋಗ್ಬೇಕು. ಎಲ್ಲ ಇಲ್ಲೇ ಇಟ್ಕೊಂಡಿನಿ. ಈಗ ದೀಪ ಹಚ್ಚಕ್ ಹೋಗ್ಯಾರಿ ಯಜಮಾನ್ರು. ಏ ಸಮ್ಮು ಇಲ್ಲಿ ಸಮಾಡ್ ಜೇಜಿನಿ, ಅಲ್ಲಿ ಜೇಜಿ ಸಮಾಡ್. ಸಮಾಡ್. ಅದು ಒಂದು ಕಂಪಾಸ್ ಒಂದು ತೊಗೊಂಬಂದಾರ್ರಿ ಅವ್ರು, ಅಲ್ಲೇ ಊರಾಗ ಸಿಕ್ಕಿತಂತ ಕಂಪಾಸ್ ಒಂದೇ ತೊಗೊಂಡ್ರಿ. ನಮ್ಮ ಬ್ಯಾಗ ಅದೆಲ್ಲ ತೊಗೊಂಬರ್ಬೇಕು ನೋಡ್ರಿ. ಬ್ಯಾಗ್ ತಂದಿಲ್ಲ. ನೀ ಸಾಲಿಗೆ ಹೋಗ್ತೀರಿ ಇವತ್ತ? ಅಲ್ಲಿ ಜೇಜಿವ ಜೇಜಿ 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 ಸಮಾಡ್ದ್ನಿ. ಹಚ್ರಿ ದೀಪ. ಸಮೋಸ ಮಾಡಪ್ಪ, ಪಾಪ ದೀಪ ಹಚ್ಚನ. ಮತ್ತೆ ಇಲ್ಲಿ ಬಿ ಮಾಡ್ಬೇಕಲ್ಲ ಈಗ. ಪಾಪ ದೀಪ ಹಚ್ಚನ ಸಣ್ಣ ಮಾಡ. ಕೆಸರು ಹತ್ತದ, ಈ ಕಡೆ ಬಾ. ಅಲ್ಲಿ ನಡಿ, ಕೆಸರು ಹತ್ತದ. ನಾನು ಬರ್ತೀನಿ ಬಾ, ಇಲ್ಲಿ ಸಮಾಡಮ್. ಎಣ್ಣೆ ಕಿದ್ರಾಗದ, ಎಣ್ಣೆ ಬ್ಯಾಂಗ್ಡಗದ.
ಈಗ ನೋಡ್ರಿ ಇಲ್ಲೇ ನಾವು ಸಾಲಿಗೆ ಬಂದಿದ್ದೇವ್ರಿ. ಈಗ ನಾವು ಬರೋಷ್ಟೊತ್ತಿಗೆ ಎಲ್ಲ ಹುಡುಗರಿಗೆ ಲೈನ್ ನಿಂದ್ರಸಕತ್ತೀರಿ.
ಇಲ್ಲಿ ವಿಡಿಯೋ ಚೆನ್ನಾಗಿದೆ ನೋಡಿ.
ಹಾಗೆ ನಮ್ಮ ಸಮ್ಮಗನು ಲೈನ್ಯಾಗ ನಿಂದ್ರಸ್ಯಾರ್ರಿ. ನಾನು ಆ ಕಡೆ ಆ ಲಾಸ್ಟ್ ದಂಡಿಗೆ ಇದ್ದೇವ್ರಿ ನಾವು ಆ ಕಡೆ. ಈ ಕಡೆ ಎಲ್ಲ ಹುಡುಗರಿಗೆ ಒಂದೇ ಸೌಂಡ್ ನಿಂದ್ರಿಸ್ತಾರೆ ರೀ. ಈಗ ಸದ್ ನೋಡ್ರಿ ಎಲ್ಲರಿಗೆ ನಾ ನಿಂದ್ರಸೋದ್ರಾಗ್ಯಾರ ರೀ. ಈಗ ಒಂದು ತಾಸು ಐತ್ರಿ, ಎಲ್ಲ ಹುಡುಗರಿಗೆ ಸೇಮ್ ನಿಂದಿರ್ಸ್ಬೇಕಲ್ರಿ. ಅದಕ್ಕೆ ಎಲ್ಲರಿಗೂ ಎಲ್ಲ ಮೇಡಮ್ ಅವರೆಲ್ಲ ತಿರುಗಾಡಿ ಎಲ್ಲ ಹುಡುಗರಿಗೂ ಒಂದು ಲೈನ್ ನಿಂದ್ರಸಕತ್ತಾರೆ. ನಾನು ಅಲ್ಲಿ ನಿಂತೀನಿ ನೋಡ್ರಿ ಸಮ್ಮನ್ ಬಲ್ಯಾಕ. ಅವ ಎತ್ಕೊ ಮಮ್ಮಿ ಎತ್ಕೊ ಮಮ್ಮಿ ಅಂತ ನಿಂತಾನ್ರಿ ನನಗೆ. ಅಲ್ಲಿ ನಿಂದ್ರಪ್ಪ ಲೈನ್ ಅಂತಂದ್ರೆ ಒಟ್ಟ ನಿಂದ್ರಲ್ಲಾಗೆ ನಮ್ಮ ಸಮ್ಮು ಅಂತಾರೆ ರೀ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. Group stand, group attention, group stand, group attention.
ಈಗ ಅದು ಮುಗಿದ್ಮೇಲೆ ಈಗ ಸಾಲಿ ಒಳಗೆ ದೊಡ್ಡ ಹುಡುಗರು ಇರ್ತಾರಲ್ರಿ, ದೊಡ್ಡ ಹುಡುಗರು ಬಂದು ಅವರು ಅದೇನೇನೋ ಹೇಳ್ತಾರಪ್ಪ, ನಮ್ಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ಸಾಲಿ ಕಲ್ತವ್ರಿಗೆ ಗೊತ್ತಾಗ್ತಾವ್ರಿ ಅವೆಲ್ಲ, ನಮ್ಗೇನು ಗೊತ್ತಾಗಲಿಲ್ಲ ರೀ. ಅದೆಲ್ಲ ಏನೇನೋ ಹೇಳ್ತಾರೆ ಅವ್ರು ಬಂದು. ಈಗ ಒಬ್ಬಾಕಿ ಹುಡುಗಿ ಬರ್ತಾಳೆ ನೋಡ್ರಿ. ಈಗ ನಮ್ಮ ಸಮ್ಮು ನೋಡ್ರಿ ಕಂಪಲ್ಸ್ ತಳ ಬಿಕಾಸೇನ್ರಿ, ಕಂಪಲ್ಸ್ ಒಂದೇ ತೊಗೊಂಬಂದಾರಿ ಅವ್ರ ಪಪ್ಪ, ಏನೂ ತೊಗೊಂಬಂದಿಲ್ಲ. ಕಂಪಲ್ಸ್ ತಳ ಬಿಕಾಸ್ದನು ಅಲ್ಲೇ ಪೆನ್ಸಿಲ್ ಅವು ತೊಗೊಂಡಿದ್ನಲ್ರಿ, ಅವೆಲ್ಲ ತಳ ಬಿದ್ದು ಹಾಕಿ ಐದು ಕೊಡ್ಲಕತ್ತೀನಿ ರೀ ನಮ್ಮ ಸಮ್ಮು ಅಂತಾರೆ. ನಾನು ಅಲ್ಲಿ ಆ ಕಡೆ ಲಾಸ್ಟ್ ದಂಡಿಗೆ ಕಾಣಿಸ್ತೀನಿ ನೋಡ್ರಿ ನಾನು. ಈಗ ಈ ಹುಡುಗಿ ಬಂದ ಹೇಳ್ತಾಳೆ ನೋಡ್ರಿ.
Good morning, friends. Good morning. Good morning, friends. Good morning. The date is 10 month June year 2024.
ಈಗ ನೋಡ್ರಿ ಎಲ್ಲ ಮುಗಿದ್ಮೇಲೆ ಸಾಲಿ ಒಳಗೆ ಹುಡುಗರಿಗೆ ಬಿಡ್ಬೇಕಾದ್ರೆ ನೋಡ್ರಿ ಲೈನ್ ಹಚ್ಚಿ ಬಿಡ್ತಾರ್ರಿ. ಯಾವ ರೀತಿ ಲೈನ್ ಮಾಡಿ ನಿಂದ್ರಿಸಿರ್ತಾರಲ್ರಿ ಅದೇ ರೀತಿ ಲೈನ್ ಪ್ರಕಾರನ ಸಾಲಿ ಒಳಗೆ ಬಿಡ್ತಾರ್ರಿ. ಈಚೆ ಕಡೆಯಿಂದ ಒಂದು ಲೈನ್ ಬಿಡ್ಲತ್ತಾರ್ರಿ, ಆಚೆ ಕಡೆದು ಒಂದು ಲೈನ್ ಬಿಡ್ಲತ್ತಾರ್ರಿ. ಆದ್ರೆ ಲೈನ್ ಬಿಟ್ಟು ಯಾರು ಹೋಗಂಗಿಲ್ರಿ, ಆ ಲೈನ್ ಪ್ರಕಾರ ಬರ್ಬೇಕ್ರಿ. ಇಲ್ಲಿ ನೋಡ್ರಿ ಎಷ್ಟು ಸಣ್ಣ ಸಣ್ಣ ಮಕ್ಕಳು ಅದಾವ್ರಿ. ಆದ್ರೆ ನಮ್ಮ ಸಮ್ಮು ಮಾತ್ರ ಇನ್ನ ನಾವು ಹೋಗೋ ಟೈಮಿಗೆ ಎಷ್ಟು ಗಲಾಟೆ ಮಾಡ್ತಾನೋ ಗೊತ್ತಿಲ್ರಿ. ಇವತ್ತು ಫಸ್ಟ್ ಟೈಮ್ ಹೊಂಟಿರೋದ್ರಿ ಅವ. ಮತ್ತು ಊರೊಳಗಿದ್ರೆ ಅಂಗನವಾಡಿ ಒಳಗೆ ಅದ್ರಾಗ ಹೋಗಿ ಕುಂತಿರ್ತಾರಲ್ರಿ, ಸ್ವಲ್ಪ ರೂಢಿ ಇರ್ತದೆ ರೀ ಚುಕ್ಕೊಳಗೆ. ಆದ್ರೆ ನಾವು ಅಡವಿ ಒಳಗೆ ಇಲ್ಲಿ ತನಕ ಅವ ಎಲ್ಲಿಗೆ ಹೋಗೇ ಇಲ್ರಿ, ಅಂಗನವಾಡಿ ಸಾಲಿಗೂ ಹೋಗಿಲ್ಲ ಏನಿಲ್ರಿ. ಇವತ್ತು ಫಸ್ಟ್ ಟೈಮ್ ಬಂದಿರೋದ್ರಿಂದ ಎಷ್ಟು ಎದೆ ಹೊಡಿತಾನೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಒಂದು ಒಂದು ಸಣ್ಣ ಸಣ್ಣ ಮಕ್ಕಳು ಅದಾವ್ರಿ. ಆದರೂ ಕೂಡ ನೋಡ್ರಿ ಎಷ್ಟು ಚಂದ ಕೈ ಕಟ್ಕೊಂಡು ಎಷ್ಟು ಲೈನ್ಸ್ ಆಗಿ ಹೊಂಟಾವ ನೋಡ್ರಿ ಚುಕ್ಕೊಳೆಲ್ಲ. ನಮ್ಮ ಸಮ್ಮುಗ ಕರ್ಕೊಂಡು ನಿಂತೀನಿ ರೀ ನಾನು ಇನ್ನು ಅಲ್ಲೇ, ಯಾಕಂದ್ರೆ ಇನ್ನು ಅವ್ನ ಲೈನ್ ಬಂದಿಲ್ರಿ ಸಮ್ಮುನ್ ಲೈನ. ಹೆಂಗೆ ಹೆಂಗೆ ಲೈನ್ ಬರ್ತದ ಹಂಗಂಗೆ ಅದೇ ಲೈನ್ ಪ್ರಕಾರನೇ ಹೋಗ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ನಡ್ದಾರ್ರಿ ಮಕ್ಕಳೆಲ್ಲ. ನಮ್ಮ ಸಮ್ಮೂನು ಹಿಂಗೆ ಯಾವಾಗ ಕಲಿತಾನ ಗೊತ್ತಿಲ್ರಿ. ಈಗಂತ್ರ ಬಂದು ನನ್ನ ಬಲ್ಯಾಗ ನಿಂತ್ಬಿಟ್ಟಾನ್ರಿ ಅವ. ಲೈನ್ಯಾಗ ನಿಂದ್ರಪ್ಪ ಅಂತಂದ್ರೆ ಲೈನ್ಯಾಗ ನಿಂದ್ರಲ್ಲಾಗೇನ್ರಿ ಒಟ್ಟು. ನಾನು ವಲ್ಲ ಮಮ್ಮಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಅಲ್ಲಕತ್ತಾನವ. ಈಗ ಇನ್ನ ಒಳಗೆ ಸಾಲ್ಯಾಗ ಕರ್ಕೊಂಡು ಹೋದ್ಮೇಲೆ ನಾ ಎಷ್ಟು ಗಲಾಟೆ ಮಾಡ್ತಾನೋ ಗೊತ್ತಿಲ್ರಿ. ಈಗ ಹೊರಗಿಂದನೇ ನಡಿ ಮಮ್ಮಿ ಹೋಗಮ್ ನಮ್ಮ ಗಾಡಿ ಬಲ್ಯಾಗ ಅಲ್ಲಕತ್ತಾನ್ರಿ ಅವ ನೋಡಿದ್ರ. ಆದ್ರೆ ನಿಂದ್ರಪ್ಪ ನಿಂದ್ರ ಅಂತ ನಾನು ಅಲ್ಲತ್ತೀನಿ ರೀ. ಈಗ ಸದ್ಯ ನಾ ಸಮ್ಮುಂದ ಲೈನ್ ಬಂತ್ರಿ. ಇವಾಗ ಸಮ್ಮು ಲೈನ್ ಬಂದ್ಮೇಲೆ ನಾನು ಸಮ್ಮು ಕರ್ಕೊಂಡು ಹೊಂಟೀನಿ ರೀ. ಯಾಕಂದ್ರೆ ಸಮ್ಮು ಲೈನ್ ಬರೋ ತನಕ ನಾನು ಅಲ್ಲೇ ನಿಂತಿದ್ರಿ. ಯಾಕಂದ್ರೆ ಅವ ಲೈನ್ಯಾಗ ನಿಂತಿಲ್ರಿ ಅವ, ಅವ್ನಿಗೆ ಕರ್ಕೊಂಬರ್ಬೇಕಲ್ರಿ ಲೈನ್ ಪ್ರಕಾರ. ಅದಕ್ಕೆ ನಾನು ನಿಂತು ಇವಾಗ ಸಮ್ಮು ಕರ್ಕೊಂಡು ಹೊಂಟಿದ್ದೀನಿ ನೋಡ್ರಿ ನಾನು ಇಲ್ಲೇ ಅಂತ್ರ.
ಇದು ಸಾಲಿಗೆ ಎಲ್ಲಿ ಹಾಕಿದೇವಪ್ಪ ಅಂತಂದ್ರಿ ಜಮ್ಗ ಪಾಟಿ ರೀ. ಜಮ್ಗಿ ಪಾಟಿಗೆ ಸಾಲಿ ಅದ ರೀ ಇದು, ಬಸವ ಸಾಲಿ ಅಂತ ಹೇಳ್ರಿ, ಅಲ್ಲಿ ಹಾಕಿದೇವು ನೋಡ್ರಿ. ಈಗ ಸಮ್ಮು ಕರ್ಕೊಂಡ ನಾನು ಒಳಗೆ ಹೋಗ್ಲಕತ್ತೀನಿ ರೀ. ಅವನಿಗೆ ನಾ ಬ್ಯಾಗ್ ಇಲ್ಲ ಏನಿಲ್ಲ ರೀ, ಸುಮ್ಮ ಕರ್ಕೊಂಬಂದಿದ್ದೇವ್ರಿ ಇವತ್ತಿಗೆ ಸಾಲಿಗೆ. ಅದೆಲ್ಲ ತರ್ಬೇಕ್ರಿ ಇನ್ನು ಬ್ಯಾಗ್ ಅದು. ಇವತ್ತು ಮಧ್ಯಾಹ್ನಕ್ಕೆ ಹೋಗಿ ಅವ್ರ ಪಪ್ಪ ತೊಗೊಂಬರ್ತೀನಿ ಅಂತಂದಾರ್ರಿ. ಮತ್ತು ಇನ್ನು ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಅವ್ರ ಪಪ್ಪ ಕಲಬುರ್ಗಿ ಹೋದ್ರ ಅಂತಂದ್ರೆ ತೊಗೊಂಬರ್ತಾರೆ ರೀ. ಸದ್ಯಕ್ಕೆ ಪಾಟಿನೂ ತೊಗೊಂಬಂದಿಲ್ಲ ರೀ ಅವನಿಗೆ. ನೋಡಮ್ಮ ಇವತ್ತೊಂದು ದಿವಸ ಹೋಗಿ ಬರಲಿ ಅಂಥೇಳಿ ಹಾಗೆ ಬಿಟ್ಟಿದ್ದೇವೆ ರೀ. ಈಗ ನೋಡ್ರಿ ಒಳಗೆ ಸಾಲಿಗೆ ಬಂದು ಕುಂತಾನ್ರಿ ನಮ್ಮ ಸಮ್ಮು. ನಮ್ಮ ಸಮ್ಮು ನೋಡ್ರಿ ಯಾವ ರೀತಿ ಬರೀಕತ್ತಾನ ಅಂತೇಳಿ. ಇಲ್ಲಿ ನೋಡ್ರಿ ಅಲ್ಲಿಂದ ಸಾಲಿ ಒಳಗಿಂದ ಸರ್ ಒಂದು ಕಾಪಿ ಕೊಟ್ಟಾರ್ರಿ ಬರೀಲಕ್ಕ ಅವನಿಗೆ.
ಏ ಪೂರ್ವಿತಾ, ಪ್ಲೇಸ್ ಅಲ್ಲೇ ಕುಂದಿರ್ಬೇಕು.
ಅದ್ರ ಪೆನ್ಸಿಲ್ ಅಂತ ಬರೀಕತ್ತಾನ್ರಿ ಅವ ಕಾಪಿ ಮ್ಯಾಲ.
ಏ ಬಾಮ,
ನೋಡ್ರಿ ಯಾವ ರೀತಿ ಗಿಚ್ಚಿ ಹಾಕ್ಲತ್ತಾನ್ರಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಸಮ್ಮು ಸಾಲಿಗೆ ಬಂದ ಹೆಂಗ್ ಬರೀಕತ್ತಾನ ನೋಡ್ರಿ ಇಲ್ಲಿ.
ಬ್ಯಾಡ ಬೇಡ, ಮಾತ್ ಕೊಡಲ್ಲ ಆಫೀಸ್ ಇದ್ರ.
ಮೇಡಮ್ ಅವ್ರ ಆ ಕಡೆ ಎಲ್ಲ ಹೋಮ್ವರ್ಕ್ ಹಾಕೊಡಕತ್ತಾರ್ರಿ.
ತಗೊಂಡ್ ಬಾ ಫೋರ್.
ಅದಕ್ಕೆ ಈಗ ಮತ್ತೆ ಅವ್ರ ಪಪ್ಪ ಅಂತ ನಾನು ಪಾಟಿ ತೊಗೊಂಬರ್ತೀನಿ ಒಂದ್ ಅಂತೇಳಿ ಜಮ್ಗಿ ಊರಾಗ ಹೋಗ್ಯಾರ್ರಿ, ಪಾಟಿ ತೊಗೊಂಬರ್ಲಾಕ ಹೋಗ್ಯಾರ್ರಿ ಅವರು.
ಸಮ್ಮು ಈಗ ಏಯ್ ಸಮ್ಮು.
ಸಮ್ಮನ್ ಸಲ್ಯಾಕಂತ್ರಿ ಪಾಟಿ ತೊಗೊಂಬರ್ತೀನಿ ಅಂತಂದಾರ್ರಿ.
ಏ ಇಲ್ಲಿ ನೋಡಪ್ಪ, ಇಲ್ಲಿ ನೋಡು, ಇಲ್ಲಿ ನೋಡು.
ಈಗ ಮತ್ತೆ ಮಾಜಾ ತಂದು ಕೊಟ್ರಿ ಅವ್ರ ಪಪ್ಪ, ಮಾಜಾ ಬೇಡದನ್ರಿ ಅವನಿಗೆ.
ಈಗ ಈಗ ಇಲ್ಲಿ ನೋಡು.
ಈಗ ನೋಡ್ರಿ ಪಾಟಿ ತೊಗೊಂಬಂದಾರ್ರಿ ಅವ್ರ ಪಪ್ಪ, ಜಮ್ಗಿ ಹೋಗಿ ಪಾಟಿ ತೊಗೊಂಬಂದ್ರಿ.
ಅಲ್ಲಿ ಮೇಡಮ್ ಅವ್ರು ಹಾಕೊಡ್ತಾರ ನಿನಗ.
ಈಗ ಪಾಟಿ ಮೇಲೆ ಬರೀಕತ್ತ ನೋಡ್ರಿ ನಮ್ಮ ಸಮ್ಮು ಅಂತ. ಈಗ ಮೇಡಮ್ ಅವರು ಹಾಕೊಡ್ತಾರ್ರಿ ಅವನಿಗೆ.
ಏ ಹುಡುಗಿ, ಚಾಪೀಸ್
ಏ ಸಮು ಕಿಲಾಡು, ಈಗ ಮೇಡಮ್ ಅವ್ರು ಹಾಕೊಡೋಣ ಬರ್ರಿ ನೀನ.
ಹಾಕೊಡ್ಲಿ. ಎ ಫಸ್ಟ್ ಇದು ತಿನ್. A for apple.
ಬರಿ ಹಂಗೆ ಅದ್ರಲ್ಲಿ ಅಂತ ಬರ್ರಿ.
ಕುಂದಿರ್ಲಿ.
ಮೇಡಮ್ ಬಲಿತ್ತು.
ಬರ್ರಿ.
ಅದ್ರ ಮ್ಯಾಲೆ ಬರೀ.
ಚಾಪೀಸ್ ಹಿಂಗೆ ಹಿಡಿಬೇಕು. ಎ ಅನುಪ ಹೇಳು.
ಅನು ಏನು ಅನು ನೀವೇನು?
ಎ ಅನ್ನಲ್ಲವಲ್ಲ, ಅನ್ನಲ್ಲ. ಅವ ಇವತ್ತು ಫಸ್ಟ್ ಫಸ್ಟ್.
ಈಗ ನೋಡ್ರಿ ಸಮ್ಮುಗ ಸಾಲಿಗೆ ಬಿಟ್ಟ ಮನೆಗೆ ವಾಪಸ್ ಹೊಂಟಿದೇವ್ರಿ ನಾವು. ಯಜಮಾನ್ರಲ್ಲಿ ರೋಡಿಗೆ ಇಳಿಸ್ಕೆ ಹೋದ್ರಿ ಅವ್ರು ನನಗೆ. ಕೆಸರಾಗ್ಯದಲ್ರಿ ಒಳಗೆ ಗಾಡಿ ಬರ್ಲಾರ್ಸಲೇಕ. ಆದ್ರೆ ಸಮ್ಮು ಅಂತ ನಾವು ಬರೋ ಟೈಮಿಗೆ ಇಷ್ಟು ಜೋರಾಗಿ ಹೇಳತ್ತನ್ರಿ ಅವನಿಗೆ. ಸುಮ್ಮ ಮುಂದೆ ನೋಡಿ ಕುಂತ ಮೇಲೆ ನಾವು ಬಂದೇವ್ರಿ. ಆದ್ರೆ ನಾವು ಹೊರಗೆ ಬಂದ್ಮೇಲೆ ಎಲ್ಲಾರ ಅಂತೇಳಿ ಒಂದೇ ಸಮನೆ ಹುಡ್ಕ್ಲತ್ತನ್ರಿ ಎಲ್ಲ ಕಡೆಗೆ. ಎಲ್ಲ ಪೂರ್ತಿ ಸಾಲಿ ಎಲ್ಲ ತಿರ್ಗ್ಯಾಡ್ಯಾನ್ರಿ ಈಗ ಅವ ಅಳ್ಕೋತ. ಮಮ್ಮಿ ಮಮ್ಮಿ ನಾ ಬರ್ತೀನಿ ಮಮ್ಮಿ ಅಂತೇಳಿ ಒಂದೇ ಸಮನೆ ಅಳಕತ್ತಾನ. ಏನು ಮಾಡೋದ್ರಿ, ನಾ ಇವತ್ತು ಫಸ್ಟ್ ಟೈಮ್ ಅದಲ್ರಿ, ಭಾಳ ಅಂದ್ರೆ ಭಾಳ ಅಳಗತ್ತಾನ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟ ಮತ್ತು ಅವ್ರ ಪಪ್ಪ ಹೋಗಿ ನೋಡ್ಕೊಂಬರ್ರಿ ಅಂತ ಹೇಳೀನಿ ರೀ ನಾನು. ಯಾವಾಗಪ್ಪ ಅಂತನೋ ಗೊತ್ತಿಲ್ಲ. ಅಳೋದು ನೋಡಿದ್ರ ನನಗೆ ಒಂದು ಸೌನ್ ಅಳು ಹೊಂಟಂಗಲ್ಲತ್ತೈತ್ರಿ, ಅಷ್ಟು ಜೋರಾಗಿ ಅಳ್ಳಕತ್ತಾನ. ಏನು ಮಾಡೋದ್ರಿ, ಈಗ ಅಳ್ಳಕತ್ತಾನ ಅಂತೇಳಿ ಸುಮ್ಮ ಕೂತೀವಿ ಅಂತಂದ್ರೆ ಮತ್ತೆ ನಾಳೆ ಸಾಲಿಗೆ ಹೋಗಂಗಿಲ್ಲ ರೀ ಅವರು. ಅದ್ರ ಸಲೇಕ ಹತ್ರ ಅಳಲಕ್ಕ ಅಂತೇಳಿ ಸಾಲ್ಯಾಗ ಬಿಟ್ಟು ಮನೆಗೆ ಹೊಂಟಿ ನೋಡ್ರಿ ನಾನು. ಇವತ್ತು ಆ ಜೀವ ಎಲ್ಲ ಆ ಕಡೆ ಆದಂಗೆ ಆಗಿಬಿಟ್ಟದ್ರಿ ನನಗಂತ್ರ. ಒಂದು ದಿವಸ ನಾವು ನನಗೆ ಬಿಟ್ಟ ಇದ್ದಿದ್ದೇ ಇಲ್ರಿ, ಹಾಗಾಗಿ ಭಾಳಷ್ಟು ಎದೆ ಹೊಡ್ಕೊಂಡಂಗೆ ಮಾಡ್ಕೊಲತ್ತನವ್ರಿ. ಇದೇ ಇವತ್ತೇ ಫಸ್ಟ್ ಟೈಮ್ ರೀ. ಈಗ ಅಷ್ಟೇ ಅವನು ಒಬ್ಬ ಇದ್ದಿದ್ದು. ಅವ್ವ ಅಂತ ರೊಟ್ಟಿ ಮಾಡತಂಗೆ ಕಾಣ್ತಾರೆ ರೀ. ಯಾಕಂದ್ರೆ ಮುಂಜಾನೆ ಶಾವ್ಗೆ ಪಾಯಸ ಅಷ್ಟೇ ಮಾಡಿಬಿಟ್ನಲ್ರಿ, ಈಗ ಅವ್ವ ರೊಟ್ಟಿ ಮಾಡಕತ್ತಾರ.